ಬಪ್ಪದು ತಪ್ಪದು. ಯಾರ ಹಣೆ ಬರದೊಳಗೆ ಯಾವಾಗ ಏನು ಆಗ್ಬೇಕಿರ್ತದ ಆಗತ್ತದ. ಒಂದು ಎಕ್ಸಾಂಪಲ್ ಹೇಳ್ತೀನಿ ನಿಮಗೆ. ಎಲ್ಲರೂ ಕುಂದಿರ್ತಿರಲ್ಲ, ಇನ್ನೂ ನಡೀತದಲ್ಲ? ಎಷ್ಟು ನೋಡು ಹೆಂಗೆ ಕಾಟೆವಾಡಿ ಕುದುರೆ ಆದಂಗೆ ಆಗಿರಿ ಎಲ್ಲರೂ. ನೋಡಿ ಎಲ್ಲರೂ ಟೆಲಿ ಮ್ಯಾಗ ಮಹಾರಾಜರ ಪೇಟ ಸುತ್ಕೊಂಡು ಮಹಾರಾಜರು ಕಂಡಂಗೆ ನೀವು ಕಾಣಕತ್ತೀರಿ, ಮಹಾರಾಣಿ ಕಂಡಂಗೆ ಇವ್ರು ಕಾಣಕತ್ತಾರ. ಇಟ್ಟು ಹೊಗಳ್ಬೇಕಂದ್ರೆ ಕುಂದಿರ್ತೀರಿ ನೀವು. ಹಣೆ ಬರದೊಳಗೆ ಈ ಟೈಮ್ದೊಳಗೆ ಇದು ಆಗ್ಬೇಕಂತ ಬರ್ದಿತ್ತಂದ್ರೆ ಅದು ಯಾರ ಕೈಯಿಂದನೂ ಕೂಡ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ಅದು ಭಗವಂತನ ನಿಶ್ಚಯ ಅದ. ಸುಮ್ಮ ಎಕ್ಸಾಂಪಲ್ ಹೇಳತ್ತೀನಿ ನಿಮ್ಗೆ. ಒಬ್ಬಾಕಿ ಅವ್ರ ತಾಯಿ ಮಗಳಿಗೆ ಹೇಳಿದ್ಲು, ಮುಂದೆ ನೀ ಗಂಡನ ಮನೆಗೆ ಹೋಗ್ಬೇಕದಿ, ಮುಂದೆ ಗಂಡಗ ಚಂದ ನೀ ಊಟ ಮಾಡಿ ಹಾಕ್ಬೇಕಂತ ತಿಳ್ಕೊಂಡು ಬರೇ ವೆರೈಟಿ ವೆರೈಟಿ ಏನು ಇಡ್ಲಿ ವಡ ಮಾಡಿ ನಿನ್ನ ಗಂಡನ ಪ್ಲಾಸ್ಟಿಕ್ ಕೊಡ ಮಾಡಕ್ಕೆ ಹೋಗ್ಬೇಡ. ಚಂದ ನಿಮ್ಮ ಗಂಡಗೆ ಏನು ಮಾಡಿ ಕೊಡ್ಬೇಕಂದ್ರೆ ರೊಟ್ಟಿ ಪುಂಡಿ ಪಲ್ಯ ಮಾಡಿಕೊಡ್ಬೇಕಂತ ತಿಳ್ಕೊಂಡು ತಾಯಿ ಮಗಳಿಗೆ ಏನು ಕಳಿಸಿದ್ಲತ್ತಂದ್ರೆ ರೊಟ್ಟಿ ಪುಂಡಿ ಪಲ್ಯ, ರೊಟ್ಟಿ ಪುಂಡಿ ಪಲ್ಯ ಇದ ಮಾಡೋದು ಕಲಿಸಿದ್ಲಕ್ಕಿ ತಾಯಿ. ಈಕಿ ಹೊಸ್ದಾಗಿ ಲಗ್ನ ಆಗಿ ಗಂಡನ ಮನೆಗೆ ಹೋದ್ಲ. ಗಂಡನ ಮನೆಗೆ ಹೋದ್ಮ್ಯಾಗ ಮದುವೆ ಆತು, ಎಲ್ಲ ಆತು, ಒಂದು ದಿನ ಆತು. ಒಂದನೇ ದಿನ ಅಡುಗೆ ಏನು ಮಾಡಿಲ್ಲ ಅಂದ್ರೆ ರೊಟ್ಟಿ ಪುಂಡಿ ಪಲ್ಯ. ಒಂದಿನ ಹೋತು, ಒಂದು ವಾರ ಆತು, ಏನು ಮಾಡಿದ್ಲ? ರೊಟ್ಟಿ ಪುಂಡಿ ಪಲ್ಯ ಮಾಡಿದ್ಲ. ಒಂದು ವಾರ ಆತು, ಮುಂದೆ ಒಂದು ತಿಂಗಳಾತು, ಏನು ಉಳುಕಿದ ಅಡುಗೆನೇ ಇಲ್ಲ, ರೊಟ್ಟಿ ಪುಂಡಿ ಪಲ್ಯ. ಒಂದು ತಿಂಗಳಾತು ಇದ. ಅವಂಗ ತಿಂದು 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 ಸಾಕಾಗಿ ಹೋತ ಅವಂಗ. ಮಿಕ್ಕ ಎಲ್ಲಿಗೆ ಹೋದ್ನತ್ತಂದ್ರೆ ಅವ ಅವ್ರ ಅತ್ತಿ ಮನೆಗೆ ಹೋದ. ಈ ಮಗಳು ಏನು ಕೊಡ ಅವ್ರ ಹೆಂಡ್ತಿ ಅವನ ಮನೆಗೆ, ಅತ್ತಿ ಮನೆಗೆ ಹೋದ. ಸಾಕಾಗಿ ರೊಟ್ಟಿ ಪುಂಡಿ ಪಲ್ಯ ತಿಂದು ಸಾಕಾಗಿ ಸಾಕಾಗಿ ಅತ್ತಿ ಮನೆಗೆ ಹೋದ. ಅತ್ತಿ ಏ ಹಳೆಯ ಬಂದಾನ ಅಂತ ತಿಳ್ಕೊಂಡು ಭಾಳ ಪ್ರೀತಿಯಿಂದ ನೀರು ಕೊಟ್ಟು ಒಳಗೆ ಕರ್ಕೊಂಡು ಸ್ವಾಗತ ಮಾಡ್ಕೊಂಡು, ನಮ್ಮ ಮಗಳು ಈಕಿ ಏನರ ಯೂಟ್ಯೂಬ್ದೊಳಗೆ ಈಗ ಆಧುನಿಕ ತಂತ್ರಜ್ಞಾನ, ಈಗ ಯೂಟ್ಯೂಬ್ ನೋಡಿ ಪುಸ್ತಕ ನೋಡಿ ಅಡುಗೆ ಮಾಡೋದು ನಡ್ದದ ಈಗೆಲ್ಲ. ನಮ್ಮ ಮಗಳು ಏನರ ಈ ಯೂಟ್ಯೂಬ್ ನೋಡಿ ಏನರ ಅಡುಗೆ ಮಾಡಿರ್ಬೋದು, ಅದಕ್ಕೆ ನಮ್ಮ ಹಳೆಯ ಭಾಳ ದಿವ್ಸಕ್ಕೆ ಬಂದಾನ, ಇವಂಗೇನ್ರ ಸ್ಪೆಷಲ್ ಮಾಡ್ಬೇಕಂತ ತಿಳ್ಕೊಂಡು ಅವ್ರು ಅವು ಏನು ಮಾಡಿದ್ಲ ಅಂದ್ರೆ, ಅಕ್ಕಿನೂ ಏನು ಮಾಡಿದ್ಲ ಅಂದ್ರೆ ರೊಟ್ಟಿ ಪುಂಡಿ ಪಲ್ಯನ ಮಾಡಿದ್ಲ ಅಕ್ಕಿನ. ಅವ ಅಲ್ಲೇ ತಿಂದು ಚಕ್ರ ಬಂದು ಅಲ್ಲೇ ಬಿದ್ದುಬಿಟ್ಟವ. ಬಿದ್ದ ಅವನು ದವಾಖಾನಿಗೆ ಕರ್ಕೊಂಡು ಹೋದ್ರು. ಇನ್ನು ಮುಂದೆ ಮಜಾ ಐತೆ ಕೇಳ್ರಿ ಅದು. ಅವನು ದವಾಖಾನಿಗೆ ಕರ್ಕೊಂಡು ಹೋದ್ರು. ದವಾಖಾನಿಗೆ ಕರ್ಕೊಂಡು ಹೋದಾಗ ಡಾಕ್ಟ್ರ್ ಎಲ್ಲ ಚೆಕ್ ಮಾಡಿ ಔಷಧ ಗುಳಿಗೆ ಎಲ್ಲ ಕೊಟ್ಟುಗಳನ್ನೇ ಡಾಕ್ಟ್ರ್ ಹೇಳಿದ, ತಮ್ಮ ನಿನಗೆ ಭಾಳ ಹೊಟ್ಟಿ ಇದು ಆಗೈತಿ, ಬ್ಯಾನ್ ಆಗೈತಿ, ಅದಕ್ಕೆ ನೀ ಏನು ಮಾಡ್ಬೇಕಂದ್ರೆ ಈ ಗುಳಿಗೆ ತಗೋ, 21 ದಿನ ನೀ ಪತ್ತೆ ಮಾಡಬೇಕು. 21 ದಿನ ಪತ್ತೆ ಮಾಡಿ 21 ದಿನನೂ ಏನು ಎಣ್ಣೆ ಪದಾರ್ಥ ತಿನ್ನಂಗಿಲ್ಲ, 21 ದಿನನೂ ನೀ ಏನು ತಿನ್ಬೇಕಂದ್ರೆ ರೊಟ್ಟಿ ಪುಂಡಿ ಪಲ್ಯನ ತಿನ್ಬೇಕಂದ ಅಂತ.
ಅವ ದವಾಖಾನೆ ಬಿಟ್ಟು ಓಡಿ ಹೋಗಕ್ಕೆ ಸ್ಟಾರ್ಟ್ ಮಾಡಿದ್ನಂತ, ಇವ್ರ ಸವಾಸ ಬೇಡ ಅಂತ ತಿಳ್ಕೊಂಡು. ಅವನ ಹಣೆ ಬರದೊಳಗೆ ಎಲ್ಲಿ ಹೋದ್ರೂ ತಪ್ಪಲಿಲ್ಲ ಅದು ರೊಟ್ಟಿ ಪುಂಡಿ ಪಲ್ಯ ತಿನ್ನೋದು. ಹಂಗೆ ನಾ ಇಲ್ಲಿ ಏನು ಎದಕ್ಕೆ ಹೇಳಿದ್ನೆ ಅಂತಂದ್ರೆ, ನನ್ನ ಹಣೆ ಬರದೊಳಗೆ ಇವತ್ತಿಲ್ಲಿ ಬರ್ಬೇಕಂತ ಬರ್ದಿತ್ತು, ಅದು ಯಾರ ಕೈಯಿಂದನೂ ಕೂಡ ತಪ್ಪಿಸ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಆದರೆ ಈ ಕಾರ್ಯಕ್ರಮಕ್ಕೆ ಬಂದಿದ್ದು ನಿಮ್ಮೆಲ್ಲರ ಒಂದು ಉತ್ಸಾಹ, ನಾ ಕಲ್ತಿರ್ತಕ್ಕಂಥ ಶಾಲೆ ನನ್ನ ಶಾಲೆ, ನನ್ನ ಗುರುಗಳು ಅಂತಕ್ಕಂಥ ಒಂದು ಅಭಿಮಾನವನ್ನಿಟ್ಟುಕೊಂಡು ಈ ಕಾರ್ಯಕ್ರಮ ಮಾಡಕತ್ತಿದ್ದು ನೋಡಿ ಭಾಳ ಆನಂದ ಆಯ್ತು. ಯಾಕಂದ್ರೆ ನಮ್ಮ ಜೀವನದೊಳಗೆ ಯಾರನ್ನ ಮರೆತರೂ ನಡೀತದ, ನಮ್ಗೆ ಅಕ್ಷರ ಕಲಿಸಿರ್ತಕ್ಕಂಥ ಗುರುಗಳನ್ನ ಎಂದೂ ಕೂಡ ಮರ್ಯಾಕೆ ಹೋಗ್ಬಾರ್ದು. ಯಾಕಂತಂದ್ರೆ ಭೂಮಿಗೆ ಬಿದ್ದ ಬೀಜ, ಹೃದಯಕ್ಕೆ ಬಿದ್ದ ಅಕ್ಷರ ಎಂದೂ ವ್ಯರ್ಥ ಆಗೋದಿಲ್ಲ. ಒಂದಲ್ಲ ಒಂದು ದಿನ ಫಲ ಕೊಟ್ಟೇ ಕೊಡ್ತದ ಅನ್ನೋ ಮಾತಿಗೆ ಇವತ್ತು ನೀವು ದೊಡ್ಡ ದೊಡ್ಡ ಹುದ್ದೆ ಒಳಗೆ ನೀವೆಲ್ಲರೂ ಕೂಡ ಇದ್ದೀರ. ಇವತ್ತೊಂದು ದಿನ ಎಟ್ಟು ನಿಮ್ಮನ್ನ ಇಟ್ಟು ಚಂದ ರೆಡಿ ಮಾಡ್ಬೇಕಾಗಿತ್ತಂದ್ರೆ ಅವ್ರು ಎಷ್ಟು ಕಷ್ಟಪಟ್ಟಾರ ಅವ್ರಿಗೆ ಗೊತ್ತು. ಈಗೆಲ್ಲ ನೀವು ದೊಡ್ಡ ಇಸ್ತ್ರಿ ಬಟ್ಟೆ ಹಾಕೊಂಡು ಚಲೋ ಸ್ಟ್ಯಾಂಡರ್ಡ್ ಬಟ್ಟೆ ಹಾಕೊಂಡು ನೀವೆಲ್ಲ ಅಡ್ಡಾಡಕತ್ತೀರಿ ಈಗ. ಆದ್ರೆ ಸಣ್ಣವರಿದ್ದಾಗ ಹಿಂಗೆ ಇದ್ರೇನು ನೀವೆಲ್ಲ? ಜೀರೋ ಇದ್ದವ್ರೆಲ್ಲ ನೀವು ಅವಾಗ, ಈಗ ಹೀರೋ ಆಗಿರಿ ನೀವೆಲ್ಲ. ನೀವು ಜೀರೋ ಇದ್ದವ್ರನ್ನ ಹೀರೋ ಅನ್ನಾಗಿ ಮಾಡಿದವ್ರು ಯಾರತ್ತಂದ್ರೆ ಇವ್ರ ಶಿಕ್ಷಕರು ಅಂತಾರ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ಯಾಕಂತಂದ್ರೆ ಅವರು ಎಷ್ಟು ಒಬ್ಬರಿಗಿಂತ ಒಬ್ಬರು ಟ್ಯಾಲೆಂಟೆಡ್ ಶಿಕ್ಷಕರು ಅದಾರ ಅವ್ರು. ಯಾಕಂತಂದ್ರೆ ಅವರು ಮೊದಲು ಶಿಕ್ಷಕರು ಕಲಿಸೋರು ಗಟ್ಟಿರ್ಬೇಕ. ಅವ್ರು ಗಟ್ಟಿದ್ದಾಗ ಮಾತ್ರ ನೀವು ಗಟ್ಟಿ ಆಗ್ಲಿಕ್ಕೆ ಸಾಧ್ಯ ಐತಿ. ಅವರ ಗಟ್ಟಿರ್ಲಿಕ್ಕೆ ನೀವು ಎಲ್ಲಿ ಗಟ್ಟಿ ಆಗ್ತೀರಿ? ಅವ್ರು ಗಟ್ಟಿ ಅದಾರ ಅಂತ ತಿಳ್ಕೊಂಡು ಇವತ್ತು ಎಲ್ಲರೂ ನೀವು ಭಾಳ ಶಾಣೆಯಾಗಿ ಇವತ್ತು ಒಂದೊಂದು ಬಿಸ್ನೆಸ್ ಒಳಗೆ ನೌಕರಿ ತಗೊಂಡು ಭಾಳ ಎತ್ತರ ಮಟ್ಟದೊಳಗೆ ಇವತ್ತು ಬೆಳ್ಯಾಕತ್ತೀರಿ. ಇವ್ರು ಇರ್ಲಿಕ್ಕಂದ್ರೆ ಏನೂ ಇಲ್ಲ. ಒಂದು ಗಾಳಿಪಟ ಭಾಳ ಎತ್ತರ ಮಟ್ಟದೊಳಗೆ ಭಾಳ ಚಂದ ಹಾರ್ಯಾಡಬೇಕಾಗಿತ್ತಂದ್ರೆ ಅದರಿಂದ ಏನು ಬೇಕು? ಬಾಲಂಗೋಚಿ ಬೇಕು, ಹೌದಿಲ್ಲ? ಬಾಲಂಗೋಚಿ ಇರ್ಲಿಕ್ಕೆ, ಗಾಳಿಪಟದಿಂದ ಬಾಲಂಗೋಚಿ ಇರ್ಲಿಕ್ಕಂದ್ರೆ ಆ ಗಾಳಿಪಟ ಎಲ್ಲಿ ಮುಳ್ಳು ಕಂಟ್ಯಾಗ ಸಿಕ್ಕೋತದ ಗೊತ್ತಿಲ್ಲ. ಹಂಗೆ ನಾವು ಜೀವನದೊಳಗೆ ಒಂದು ಸತ್ಯ ಅರ್ಥ ಮಾಡ್ಕೊಳ್ಬೇಕು. ನಾವು ಇವತ್ತು ಗಾಳಿಪಟದಂಗ ನೀವೆಲ್ಲರೂ ಕೂಡ ಎತ್ತರ ಮಟ್ಟದೊಳಗೆ ಬೆಳ್ಯಾಕತ್ತೀರಿ, ಭಾಳ ಚಂದ ಎತ್ತರ ಮಟ್ಟದೊಳಗೆ ಹಾರ್ಯಾಡಕತ್ತೀರಿ ಅಂತಂದ್ರೆ ಇಂಥ ಬಾಲಂಗೋಚಿ ಅನ್ನುವಂಥ ಶಿಕ್ಷಕರಿಂದ ಮಾತ್ರ ಅಂತಕ್ಕಂಥದ್ದು ನಾವೆಲ್ಲರೂ ಸಹಿತ ಅರ್ಥ ಮಾಡ್ಕೊಳ್ಬೇಕು. ಇವರಿದ್ದಾಗೆಲ್ಲ, ಇವ್ರು ಇರ್ಲಿಕ್ಕಂದ್ರೆ ಏನೂ ಇಲ್ಲ, ಎಲ್ಲ ಶೂನ್ಯ ಐತಿ ಬದುಕೆಲ್ಲವೂ ಸಹಿತ. ಯಾಕಂದ್ರೆ ನಾ ಹೇಳ್ತಿರ್ತೀನಿ, ನಾವು ಸಣ್ಣವರಿದ್ದಾಗ ಹಣ್ಣು ಕೊಡೋರು ಭಾಳ ಜನ ಇರ್ತಾರೆ. ಸಣ್ಣವರಿದ್ದಾಗ ಹಣ್ಣು ಕೊಡೋರು ಜನ ಇರ್ತಾರೆ. ವಯಸ್ಸಿಗೆ ಬಂದ್ಮೇಲೆ ಆಗೈತೆ ಇಲ್ಲ ನಿಮ್ದಿನ? ಆಗೈತೆ. ಹಾಂ, ಸಣ್ಣವರಿದ್ದಾಗ ಹಣ್ಣು ಕೊಡೋರು ಅದಾರ, ವಯಸ್ಸಿಗೆ ಬಂದ್ಮೇಲೆ ಹೆಣ್ಣು ಕೊಡೋರು ಅದಾರ. ಈಗ ಪಾಪ ರೀ ಸರ, ಏನು ಹೇಳ್ಬೇಕು, ಈಗ ಹೆಣ್ಣು ಕೊಡೋರ ಕಡಿಮೆ ಆಗಿಬಿಟ್ಟಾರ. ಅದ್ರಾಗ ರೈತರ ಮಕ್ಕಳಿಗೆ ಹೆಣ್ಣು ಕೊಡೋಲಾಗ್ಯಾರ. ಅದು ಒಂದು ಹುದ್ದೆನ ಅಲ್ಲ, ಗೌರ್ಮೆಂಟ್ ಜಾಬ್ಗಿಂತನೂ ದೊಡ್ಡ ಹುದ್ದೆ ಈ ಜಗತ್ತಿನೊಳಗೆ ಯಾವುದಾದ್ರೂ ಇದ್ರೆ ಅದು ರೈತರ ಹುದ್ದೆ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ಅವ್ರು ಇರ್ಲಿಕ್ಕಂದ್ರೆ ಒಟ್ಟಿಗೆ ಅನ್ನ ತಿನ್ನೋದು ಬಿಟ್ಟು ಮಣ್ಣು ತಿನ್ನುವಂಥ ಪರಿಸ್ಥಿತಿ ನಮಗೆಲ್ಲ ಬರ್ತದೆ. ರೈತರಿಗೆ ಏನೂ ಕೊಡಲಾಗ್ಯಾರ. ಈಗ ಎಟ್ಟ ಟೆಕ್ನಾಲಜಿ ಎಟ್ಟ ಮುಂದುವರಿಬೋದು, ಎಟ್ಟ ಮುಂದುವರಿಬೋದು. ಆದ್ರೆ ಒಂದು ಅರ್ಥ ಮಾಡ್ಕೊರಿ, ಈ ಟೆಕ್ನಾಲಜಿ ಒಳಗೆ ಈಗ 4G ಕೊಡೋರು ಅದಾರ, 5G ಕೊಡೋರು ಅದಾರ. ಈಗ ಸದ್ಯದೊಳಗೆ 5G ನಡ್ದದ ಇಂಟರ್ನೆಟ್. ಸತ್ಯ ಅರ್ಥ ಮಾಡ್ಕೊರಿ, 4G ಕೊಡೋರು ಅದಾರ, 5G ಕೊಡೋರು ಅದಾರ. ಮುಂದೆ ಬಿಟ್ರೆ 6Gನೂ ನಡೀತದ, 7Gನೂ ನಡೀತದ. ಇನ್ನು 5-10 ವರ್ಷ ಬಿಟ್ರೆ 10G ಕೊಡೋರು ಭಾಳ ಜನ ಅದಾರ. ಆದ್ರೆ ಒಂದು ಮಾತು ತಲೆ ಒಳಗೆ ಇಟ್ಕೋರಿ, 4G ಕೊಡೋರು ಅದಾರ, 5G ಕೊಡೋರು ಅದಾರ, 10G ಕೊಡೋರು ಅದಾರ. ಆದ್ರೆ ನಮ್ಮೆಲ್ಲರ ಹೊಟ್ಟೆಗೆ ಗಂಜಿ ಕೊಡೋರು ಯಾರತ್ತಂದ್ರೆ ಅದು ಒಬ್ಬ ರೈತ ಮಾತ್ರ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ಅಂತ ರೈತನಿಗೆ ನಾವೆಲ್ಲರೂ ಕೂಡ ಕಿಮ್ಮತ್ ಕೊಡ್ಬೇಕು. ಇದನ್ನ ಯಾಕೆ ನೋವಿನಿಂದ ಹೇಳತ್ತೀನಿ ಅಂತಂದ್ರೆ, ಇಲ್ಲೇ ಮೊನ್ನೆ ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕಿನೊಳಗೆ ಮೊನ್ನೆ ಒಂದು ಹಳ್ಳಿ ಒಳಗೆ ರೈತರೆಲ್ಲರೂ ಪ್ರತಿಭಟನೆ ಕುಂತಾರ. ಯಾಕೆ ಕುಂತಾರ ಅಂದ್ರೆ ಹೆಣ್ಣು ಕೊಡಲಾಗ್ಯಾರ ಅಂತ ತಿಳ್ಕೊಂಡು ಕೂತಾರ. ಅದ್ರ ಸಲುವಾಗಿ ರೈತರಿಗೆ ಕಿಮ್ಮತ್ ಕೊಡ್ರಿ. ನಾ ಏನು ಹೇಳತ್ತೀನಿ, ಹಣ್ಣು ಕೊಡೋರು ಅದಾರ, ವಯಸ್ಸಿಗೆ ಬಂದ್ಮೇಲೆ ಹೆಣ್ಣು ಕೊಡೋರು ಅದಾರ, ಸತ್ತ ಮೇಲೆ ಇದು ಅಂತ ಗೊತ್ತದ ಎಲ್ಲರೂ. ನೀವು ಅರ್ಥ ಮಾಡ್ಕೊರಿ, ಈಗ ಸತ್ತಾಗ ಮಣ್ಣು ಕೊಡೋರ್ಕಿಂತನೂ ಇದ್ದಾಗ ಮಣ್ಣು ಕೊಡೋರ ಭಾಳ ಜನ ಆಗ್ಯಾರ. ಎಚ್ಚರ ಇರ್ಬೇಕು. ಮತ್ತು ಇವ ಭಾಳ ಹಿಂಗೆ ಒಬ್ಬರು ಹಿಂಗೆ ಎತ್ತರ ಮಟ್ಟದೊಳಗೆ ಬೆಳ್ಯಾಕತ್ತಾರ ಅಂತಂದ್ರೆ, ಇವಂದು ಒಂದು ಮನಿ ಚಲೋ, ಒಂದು ಅಂತಸ್ತು ಮಗ್ಗಲ್ಕಿನ ಮನಿ ಚಲೋ ಒಂದು ಕಟ್ಟ್ಯಾರ ಅಂತಂದ್ರೆ ಖುಷಿ ಪಡೋರ್ಕಿಂತ ನಮ್ಮಂಥರ ಹತ್ರ ಬಂದು ಒಂದು ನಂಬಿಕೆ ಮಂತ್ರಿಸಿ ಆ ಮನಿ ಬಿದ್ದೋಗ್ಲಿ ಅಂತ ಮಾಟ ಮಂತ್ರ ಮಾಡಿಸೋರ ಭಾಳ ಜನ ಆಗ್ಯಾರ ಇವತ್ತಿನ ದಿನಮಾನದೊಳಗೆ. ಒಬ್ಬ ಚಲೋ ಕಾರ್ ತೊಗೊಂಡಾನಂತಂದ್ರೆ ಅವ್ನಿಗೆ ಹೋಗಿ ಚಲೋ ಆಗೈತೆ ಅಂತ ಹೇಳೋದು ಬಿಟ್ಟು ಪಂಚರ್ ಮಾಡೋ ಮಂದಿನ ಭಾಳ ಹುಟ್ಟೈತಿ ಇವತ್ತಿನ ದಿವಸ. ಈ ಜಗತ್ತಿನೊಳಗೆ ನಾವು ಯಾವಾಗ ದೊಡ್ಡವ್ರು ಅನ್ಸ್ಕೋತೇವತ್ತಂದ್ರೆ, ಹೋಗಿ ಒಂದು ಮಗ್ಗಲ್ಕಿನ ಮನಿ ಒಬ್ಬರು ಮಗ್ಗಲ್ಕ್ ಭಾಳ ಎತ್ತರ ಮಟ್ಟದೊಳಗೆ ಬೆಳ್ಯಾಕತ್ತಾರ ಅಂತಂದ್ರೆ ಹೋಗಿ ಮಾಟ ಮಂತ್ರ ಮಾಡಿಸೋರು ದೊಡ್ಡವ್ರು ಆಗೋದಿಲ್ಲ. ಒಂದು ಮನಿ ಬೆಳೆದೈತೆ ಅಂದ್ರೆ ಅವ್ರ ಮನಿಗೆ ಹೋಗಿ ಒಂದು ಗಿಫ್ಟ್ ಕೊಟ್ಟು ಕಂಗ್ರಾಚುಲೇಷನ್ ಅಂತ ಯಾವ ಮಗ ಹೇಳತ್ತನಲ್ಲ, ಅವ ಈ ಜಗತ್ತಿನೊಳಗೆ ದೊಡ್ಡವ ಆಗ್ತಾನ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ಈಗ ಸತ್ತಾಗ ಭಾಳ ಮುಂದೆ ನೋಡ್ಬೇಕು. ಇವತ್ತಿನ ದಿನಮಾನ ಎಷ್ಟು ಹೊಲಸಾಗ್ಬಿಟ್ಟದ ಅಂತಂದ್ರೆ, ಮುಂದೆ ಭಾರಿ ಚಂದ ಇರ್ತಾರೆ, ಒಳಗೆಲ್ಲ ವಿಷನ ತುಂಬ್ಕೊಂಡಿರ್ತಾರೆ. ಬರೇ ಹಾವಿಗೆ ನಾಲ್ಗ್ಯಾಗಟ್ಟ ವಿಷ ಇರ್ತದೆ, ಚೋಳಿಗೆ ಬಾಲದಾಗ ಅಟ್ಟ ವಿಷ ಇರ್ತದೆ, ಆದ್ರೆ ಮನುಷ್ಯ ಮೈ ತುಂಬ ವಿಷ ಆಗ್ಬಿಟ್ಟದ ಇವತ್ತಿನ ದಿನಮಾನದೊಳಗೆ. ಮುಂದೆ ಭಾರಿ ಭಾರಿ ಬೆಲ್ಲದಂಗ ಮಾತಾಡ್ತಾವ, ಒಳಗೆ ಕತ್ರಿ ವಿಚಾರ ತುಂಬ್ಕೊಂಡಿರ್ತಾವ. ಮುಂದೆ ಭಾರಿ ಆಕಳ ಮುಖನ ಇರ್ತಾವ, ಹಿಂದೆ ಕತ್ತಿ ಒದಕಿನ ಇರ್ತಾವ. ಯಾವ ಹೆಂಗದನ ಅನ್ನೋದು ಗೊತ್ತಾಗವಲ್ದು ಇವತ್ತಿನ ದಿನಮಾನದೊಳಗೆ. ಅದಕ್ಕೆ ಇಂಥವ್ರಿಂದನೂ ಎಚ್ಚರ ಇರ್ಬೇಕು. ಸತ್ತಾಗ ಮಣ್ಣು ಕೊಡೋರು ಅದಾರ, ಸಣ್ಣವರಿದ್ದಾಗ ಹಣ್ಣು ಕೊಡೋರು ಅದಾರ, ವಯಸ್ಸಿಗೆ ಬಂದ್ಮೇಲೆ ಹೆಣ್ಣು ಕೊಡೋರು ಅದಾರ, ಸತ್ತ ಮೇಲೆ ಮಣ್ಣು ಕೊಡೋರು ಅದಾರ. ಆದ್ರೆ ನಾವು ಬದುಕಿದ್ದಾಗ ನಮ್ಮ ಬದುಕಿಗೆ ಬಣ್ಣ, ಜ್ಞಾನದ ಕಣ್ಣು ಕೊಡೋರು ಯಾರತ್ತಂದ್ರೆ ಇಂಥ ಶಿಕ್ಷಕರು ಮಾತ್ರ ಅಂತಕ್ಕಂಥದ್ದು ನಾವೆಲ್ಲರೂ ಸಹಿತ ಅರ್ಥ ಮಾಡ್ಕೊಳ್ಬೇಕು. ಅವ್ರು ಇರ್ಲಿಕ್ಕಂದ್ರೆ ಎಲ್ಲವೂ ಶೂನ್ಯ ಅಂತ ನಿಮಗೆಲ್ಲ ಹೇಳಾಕತ್ತೀನಿ. ಅದಕ್ಕೆ ನಾವೆಲ್ಲ ಅರ್ಥ ಮಾಡ್ಕೊ. ಇಟ್ಟು ಚಂದ ನೀವು ಕಾಟೆವಾಡಿ ಕುದುರೆ ಹಂಗೆ ನೀವೆಲ್ಲ ಒಂದು ದೊಡ್ಡ ರಾಜ ಆಸ್ಥಾನದೊಳಗೆ ಒಬ್ಬ ಕುದುರೆಗೆ ಟ್ರೈನಿಂಗ್ ಕೊಡಾಕತ್ತಿದ್ದ. ಅವು ಕುದುರೆಗಳು ಏನು ಮಾಡಾಕತ್ತಿದ್ವು ಅಂತಂದ್ರೆ ಕುಂಟಾಕತ್ತಿದ್ವು ಎಲ್ಲ ಕುದುರೆಗಳು. ಅವಾಗ ಮಂತ್ರಿ ಹೋಗಿ ರಾಜ ಹೇಳಿದ, ರಾಜರೇ, ನಮ್ಮ ಆಸ್ಥಾನದಲ್ಲಿ ಇರ್ತಕ್ಕಂಥ ಎಲ್ಲ ಕುದುರೆಗಳು.